ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು wagonr car, 2011 ಮಾಡಲು, single ಓನರ್ ಗಾಡಿ, ತುಂಬ ನೀಟಾಗಿರೋಂಥ ಒಂದು ಗಾಡಿ ಸೇಲು ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
ಸರ್, ಅದು Maruthi suzuki wagonr sir, 2011.
ಹಾಂ, VXI, LXI?
LXI sir ಅದು. FC ಇನ್ನೂ ಕರೆಕ್ಟಾಗಿ ಒನ್ ಇಯರ್ ಇದೆ, ಜುಲೈ ಬರುತ್ತೆ.
ಹಾಂ,
ನೆಕ್ಸ್ಟ್ ಇಯರ್ 26 ಜುಲೈ ಇದೆ.
ಓಕೆ.
ಇನ್ಸೂರೆನ್ಸು ಲ್ಯಾಪ್ಸ್ ಇದೆ ಸರ್. ಅದು ಯಾರು ಬರ್ತಾರಲ್ಲ ಅವ್ರ ಕಸ್ಟಮರ್ ಹೆಸ್ರಿಗೇ, ಮತ್ತು ಅವ್ರು ಟ್ರಾನ್ಸ್ಫರ್ ಮಾಡಿಸೋದು ಬೇಡ, ಬೇಕಾಗಲ್ಲ. ಹಂಗಾಗಿ ಅವ್ರ ಹೆಸ್ರಿಗೆ ಇನ್ಸೂರೆನ್ಸ್ ಹಾಕ್ಸಿ ಕೊಟ್ಬಿಡ್ತೀನಿ.
ಅದು ಫ್ರೆಶ್ ಆಗಿ ಕೊಡ್ತೀರಾ?
ಕಸ್ಟ್ ಹಾಂ, ಅದನ್ನು ಫ್ರೆಶ್ ಹಾಕಿ ಕೊಟ್ಬಿಡ್ತೀನಿ ಅವ್ರಿಗೇನೆ.
ಓಕೆ, ಒಂದು ವರ್ಷ FC ಸಿಗುತ್ತೆ, ಒಂದು ವರ್ಷ ಇನ್ಸೂರೆನ್ಸ್ ಸಿಗುತ್ತೆ.
ಇನ್ಸೂರೆನ್ಸು ಸರ್, ಒಂದು ವರ್ಷ ಪಕ್ಕ FC, ಒಂದು ವರ್ಷ ಪಕ್ಕ ಇನ್ಸೂರೆನ್ಸ್ ಸಿಗುತ್ತೆ.
ಓಕೆ.
ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಹಾಕ್ಕೊಡ್ತೀನಿ.
ಹ್ಞೂ.
ಗಾಡಿ ಚೆನ್ನಾಗಿದೆ ಸರ್. ಅದು ಆಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ದೀನಿ, ಒಳಗಡೆ TV, ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಹಾಂ, ಓಕೆ.
ಕುಷನ್ ಎಲ್ಲ ಚೆನ್ನಾಗಿದೆ, ನೀಟ್ ಇದೆ ಗಾಡಿ.
ಹಾಂ,
ಡೆಂಟು ಸ್ಕ್ರಾಚ್ ಏನೇನಿಲ್ಲ.
ಹ್ಞೂ.
ಮೈಲೇಜ್ ಚೆನ್ನಾಗಿದೆ ಸರ್, ಒಂದು 18ರಿಂದ 20 ತನಕ ಬರುತ್ತೆ. LXI variant ಅಲ್ಲ, ಮೈಲೇಜ್ ಎಲ್ಲ ಚೆನ್ನಾಗಿದೆ.
ಹಾಂ
ಟೈರು ಅಂದರೆ ಬ್ಯಾಕ್ ಅಂದರೆ ಒಂದು 75-80% ಇದೆ ಸರ್. ಫ್ರಂಟ್ ಒಂದು 65-70% ಇದೆ. ಟೈರ್ ಏನು ಸಮಸ್ಯೆ ಇಲ್ಲ.
ಹಾಂ,
ಹಾಂ, ಸ್ಟೆಪ್ನಿನೂ ಚೆನ್ನಾಗಿದೆ. ಸ್ಟೆಪ್ನಿನೂ ಒಂದು 60%, 70% ಸ್ಟೆಪ್ನಿನೂ ಇದೆ.
ಹ್ಞೂ.
ಗಾಡಿ ಏನಿಲ್ಲ ಸರ್. ಆಮೇಲೆ ಅದು ರಿಮೋಟ್ ಹಾಕ್ಸಿದ್ದೀನಿ, ರಿಮೋಟ್ ಇದ್ದಿಲ್ಲ ಅದರಲ್ಲಿ.
ಹಾಂ,
ಡಬಲ್ ರಿಮೋಟ್ ಬರುತ್ತೆ. ಸೆಂಟ್ರಲ್ ಲಾಕಿಂಗ್ ಹಾಕ್ಸಿದ್ದೀನಿ, ರಿಮೋಟ್ ಹಾಕ್ಸಿದ್ದೀನಿ.
ಓಕೆ.
ಫ್ರಂಟ್ ಎರಡು ಫಾಗ್ ಲೈಟ್ ಹಾಕ್ಸಿದ್ದೀನಿ.
ಹ್ಞೂ
ಗಾಡೀಲಿ ಏನು ಕೆಲಸ ಇಲ್ಲ ಸರ್, ಸಣ್ಣ ಪುಟ್ಟ ಏನಿದ್ದು ಎಲ್ಲ ಮಾಡಿಸ್ಬಿಟ್ಟಿದ್ದೀನಿ.
ಹ್ಞೂ. ಓಕೆ, ಕಿಲೋಮೀಟ್ರ್ ಎಷ್ಟು ಇದೆ, ಓನರ್ಶಿಪ್ ಎಷ್ಟಾಗಿದ್ದಾರೆ?
ಸರ್, ಅದು 2011, single owner sir ಗಾಡಿ ಅದು.
ಹಾಂ
ತಗೊಂಡ್ರೆ second ಓನರು, ಸಿಂಗಲ್ ಓನರ್ನಾಗಿದೆ.
ಹಾಂ
ರನ್ನಿಂಗ್ ಆಗಿರೋದು 56,000 ರನ್ನಿಂಗ್ ಆಗಿದೆ ಅದು.
ಹಾಂ ಹಾಂ.
ಅದು ಸ್ವಲ್ಪ ಹೊರಗಡೆನಾಗಿದೆ ಸರ್ ಸರ್ವೀಸು, ಅಲ್ಲೇ ಆಗಿದೆ, ಎರಡು ಕಡೆನೇ ಆಗಿದೆ.
ಹ್ಞೂ
ಶೋರೂಮ್ ಟ್ರ್ಯಾಕ್ ಕೇಳಿದರೆ ಸಿಗ್ತಾ ಇಲ್ಲ, ಅದಕ್ಕೆ ಕೇಳಿದೆ ನಾನು.
ಹ್ಞೂ.
ಹೊರ ಮಿಕ್ಸ್ ಮಾಡಿದ್ದಾರೆ ಅದು, ಹೊರಗಡೆನೇ ಸರ್ವೀಸ್ ಆಗುತ್ತೆ, ಇಲ್ಲೇ ಸರ್ವೀಸ್ ಆಗುತ್ತೆ.
ಓಕೆ.
ಗಾಡಿ ಮಾತ್ರ ಏನಿಲ್ಲ ಸರ್, ಎಕ್ಸ್ಟ್ರಾ ಕಂಡೀಷನ್ ಐತೆ ಗಾಡಿ ಮಾತ್ರ, ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ. ಯಾವುದು ಏನು ಟಿಂಕರಿಂಗು, ಡೆಂಟು, ಸ್ಕ್ರ್ಯಾಚ್ ಆ ಥರ ಏನಿಲ್ಲ?
ಏನಿಲ್ಲ ಸರ್, ಸಣ್ಣ ಪುಟ್ಟ ಟಚಪ್ ಮಾಡಿಸಿದ್ದೀನಿ ಸರ್, ಸ್ವಲ್ಪ ಸ್ಕ್ರಾಚಸ್ ಇರುತ್ತಲ್ಲ.
ಹಾಂ
ಆಕ್ಸಿಡೆಂಟ್ ಗಾಡಿ ಅಲ್ಲ, ಆಕ್ಸಿಡೆಂಟ್ ಫ್ರೀ ಗಾಡಿ, ಒರಿಜಿನಲ್ ಇದೆ.
ಹಾಂ.
ಸ್ಕ್ರಾಚಸ್ ಇರೋದಕ್ಕೋಸ್ಕರ ಬಂಪರು ಅದು ಇದು ಸ್ವಲ್ಪ ಸಣ್ಣ ಪುಟ್ಟ ಟಚಪ್ ಆಗಿದೆ.
ಓಕೆ, ಈಗ ತೊಗೊಂಡು ಸದ್ಯಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ?
ತೊಗೊಂಡು ಹಾಂ ಸರ್, ಏನು ಸಮಸ್ಯೆ ಇಲ್ಲ ಸರ್, ತೊಗೊಂಡು ಓಡಿಸೋದಷ್ಟೇ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಆ ಥರ ಏನಿರಲ್ಲಲ್ಲ?
ಇಲ್ಲ ಸರ್, ಫೈನಾನ್ಸ್ ಏನಿಲ್ಲ ಸರ್, ಆನ್ ಕ್ಯಾಶಲ್ಲೇ ಇರೋದು ಗಾಡಿ.
ಹ್ಞೂ.
ಆನ್ ಕ್ಯಾಶಲ್ಲೇ ಕೊಡ್ತೀನಿ ನಾನು ಗಾಡಿನ.
ಓಕೆ, ಗಾಡಿ ಲೊಕೇಶನ್ನು ಸರ್?
ಸರ್, ಇದು ಗಾಡಿ ಬಂದುಬಿಟ್ಟು Davangere city, Budal road, fresh bakery ಅಂತ ಬರುತ್ತೆ ಸರ್, ಈ ಕಡೆಗಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಕಸ್ಟಮರ್ ಬರೀ ಫೋನಲ್ಲಿ ಕೇಳ್ತಾರೆ ಸರ್, ಫೈನಲ್ ಕೇಳ್ತಾರೆ. ಗಾಡಿ ಬಂದರೆ ಅವ್ರಿಗೊಂದು ಟೇಸ್ಟ್ ಗೊತ್ತಾಗುತ್ತೆ.
ಹೌದು ಹೌದು.
ಇದ್ರ ಬಂದರೆ ಏನೋ ಒಂದು ನೋಡಿ ಏನೋ ಒಂದು ವ್ಯಾಪಾರ ಮಾಡ್ಬೋದು. ಫೈನಲ್ ಫೋನಲ್ಲೇ ಕೇಳಿ ಸುಮ್ಮನಾಗ್ಬಿಡ್ತಾರೆ.
ಹ್ಞೂ.
ಸ್ವಲ್ಪ ಬಂದು ವ್ಯಾಪಾರ ಮಾಡಿದರೆ ಏನೋ ಮಾಡಿಕೊಡ್ಬೋದು ಸರ್.
ಬಂದಾಗ ಅಂದರೆ ಅವ್ರು ಹೇಳಿದ ಲೆಕ್ಕಾಚಾರಕ್ಕೆ, ನೀವು ಹೇಳಿದ ಲೆಕ್ಕಾಚಾರಕ್ಕೆ ಏನಾಗಲ್ಲ. ಬಂದಾಗ ಗಾಡಿ ನೋಡಿ ಅವ್ರಿಗೇನೋ ಓಕೆ ಆಯಿತು ಅಂದರೆ ಬೇಕಾದ್ರೆ ಹೆಚ್ಚು ಕಮ್ಮಿ ಮಾತಾಡ್ಕೊಬೋದು.
ಹೌದು ಸರ್, ಅಂದ್ರೆ ಮಾತಾಡ್ಬೋದು ಸರ್. ಆದರೆ ಗಾಡೀಲಿ ಮಾತ್ರ ₹1 ಕೆಲಸ ಇರಲ್ಲ ಸರ್, ಆ ಥರನೇ ಕೆಲಸ ಮಾಡ್ಸಿರ್ತೀವಿ ನಾವು.
ಹಾಂ.
ಇವೆಲ್ಲ ಫುಲ್ ಎಲ್ಲ ಬ್ರೇಕ್ ಪ್ಯಾಡೆಲ್ಲ ಇದೆಲ್ಲ ಲೋ ಆಗಿತ್ತು, ಬ್ರೇಕ್ ಪ್ಯಾಡೆಲ್ಲ ಹಾಕ್ಸಿದ್ದೀನಿ.
ಹಾಂ.
ಏನೋ ಸಣ್ಣ ಪುಟ್ಟ ಇದ್ರೆಲ್ಲ ಮಾಡಿಸ್ಬಿಡ್ತೀನಿ. ಕಸ್ಟಮರ್ ಏನಪ್ಪ ಆಯಿಲ್ ಸರ್ವಿಸ್ ಆಗಿರುತ್ತೆ, ಬಟ್ ಅವ್ರ ಸ್ಯಾಟಿಸ್ಫ್ಯಾಕ್ಷನಿಗೆ ಅವರು ಕಿಲೋಮೀಟ್ರ್ ನೋಡ್ಕೊಂಡು ಹೊಡಿಯೋಕ್ಕೆ ಒಂದು ಸಾಲ ಸರ್ವಿಸ್ ಮಾಡಿಸ್ಕೊಂಡ್ರೆ ಸಾಕು, ಇನ್ನೇನಿಲ್ಲ.
ಹ್ಞೂ. ಓಕೆ, ಈ ಗಾಡಿ ರೇಟು ಸರ್?
ಸರ್, ಅದು ನನ್ನ ಗಾಡಿ ರೇಟ್ ಬಂದುಬಿಟ್ಟು 2.65 ಹೇಳಕತ್ತೀನಿ ಸರ್.
ಹ್ಞೂ.
ಒಂದು ಫೈನಲ್ ಟು ಫೈನಲ್ ಅಂದರೆ ಒಂದು 2.45 ಕೊಡ್ತೀನಿ ಸರ್. ಗಾಡಿ ಚೆನ್ನಾಗಿದೆ. ಜಾಸ್ತಿ ಇರೋಂಗಿಲ್ಲ.
45.
ಹಾಂ, 45 ಕೊಟ್ಬಿಡ್ತೀನಿ ಸರ್. ಫಸ್ಟ್ ಓನರ್ ಗಾಡಿ.
ಹಾಂ.
ಅದು ಇನ್ಸೂರೆನ್ಸು ಫ್ರೆಶ್ ಬರುತ್ತೆ ಅವ್ರಿಗೆ.
ಹಾಂ.
ಇನ್ಸೂರೆನ್ಸು ನಾನೇ ಹಾಕ್ಸ್ಕೊಡ್ತೀನಿ.
ಹ್ಞೂ.
ಒಂದು 45 ಕೊಡ್ತೀನಿ sir, last final.
Okay, contact number ಹಾಕಿಲ್ಲ?
ಹಾಂ ಸರ್, ಇದೇ ನಂಬರಿಗೆ ಹಾಕ್ಬಿಡಿ.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕು ಅನ್ಸರಿ ತೊಗೊಬೋದು. ಫಸ್ಟ್ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಅಂತಂದರೆ ತೊಗೊಬೋದು ವೀಕ್ಷಕರೇ. ಯಾಕಂದರೆ ನೀವು ಫೋನಲ್ಲಿ ಮಾತಾಡೋಕ್ಕಿಂತ ಡೈರೆಕ್ಟಾಗಿ ವಿಸಿಟ್ ಮಾಡಿದರೆ ಗಾಡಿ ಯಾವ ಥರ ಇದೆ ಅಂತ ಏನಾದರೂ ನಿಮಗೆಲ್ಲ ಐಡಿಯಾ ಸಿಗುತ್ತೆ. ಹಂಗಾಗಿ ಅವರು ಹೇಳಿರೋ ರೇಟು ಒಂದು ಸ್ವಲ್ಪ ಜಾಸ್ತಿ ಅನಿಸ್ಬೋದು, ಬಟ್ ಗಾಡಿ ಕಂಡೀಷನ್ನು ಕ್ವಾಲಿಟಿ ಆ ಥರ ಇರುತ್ತೆ. ಹಾಗಾಗಿ ಫಸ್ಟ್ ಡೈರೆಕ್ಟಾಗಿ ವಿಸಿಟ್ ಮಾಡಿ ನೋಡಿಕೊಂಡು ನಿಮಗೆ ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಏಕೆಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನೀವು ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮ್ಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ.